Dboss Darshan ಅವರ ಹೊಸ ಸಿನಿಮಾ ಡೆವಿಲ್ ಬಗ್ಗೆ ಎಲ್ಲಾ ಕಡೆ ಚರ್ಚೆ ಶುರುವಾಗಿದೆ. ಈ ಸಿನಿಮಾ ನಿರ್ದೇಶನ ಮಾಡ್ತಿರೋ ಪ್ರಕಾಶ್ ವೀರ್ ಅವರಿಗೆ ಸಿನಿಮಾ ರಂಗದಲ್ಲಿ ಸಾಕಷ್ಟು ಅನುಭವವಿದೆ. ಇದಕ್ಕೂ ಮೊದಲು ಅವರು ಪುನೀತ್ ರಾಜ್ಕುಮಾರ್ ಅಭಿನಯದ ವಂಶಿ ಮಿಲನ ಸಿನಿಮಾ ಡೈರೆಕ್ಷನ್ ಮಾಡಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಇವರು ದರ್ಶನ್ ಅಭಿನಯದ ತಾರಕ್ ಸಿನಿಮಾ ಕೂಡ ಮಾಡಿದ್ರು. ಈಗ ಡೆವಿಲ್ ಸಿನಿಮಾ ಮೂಲಕ ಅವರಿಬ್ರು ಮತ್ತೆ ಒಂದಾಗ್ತಿದ್ದಾರೆ. ದರ್ಶನ್ ಅವರ ಬರ್ತ್ಡೇ ದಿನಾನೇ ಡೆವಿಲ್ ಸಿನಿಮಾದ ಫಸ್ಟ್ ಲುಕ್ ರಿಲೀಸ್ ಆಗಿರೋದು ಒಂದು ರೀತಿ ಸಿನಿಮಾಕ್ಕೆ ಗುಡ್ ಸ್ಟಾರ್ಟ್ ಸಿಕ್ಕಂತಾಗಿದೆ. ಈ ಟೀಸರ್ ನ ನೋಡಿದ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ದರ್ಶನ್ ಅವರನ್ನ ಡೆವಿಲ್ ಸಿನಿಮಾದಲ್ಲಿ ಹಿಂದೆಂದೂ ಕಾಣಿಸಿದ ರೀತಿಯಲ್ಲಿ ಪ್ರೆಸೆಂಟ್ ಮಾಡಲಾಗಿದೆ. ಈ ಟೀಸರ್ ನಲ್ಲಿ ದರ್ಶನ್ ಅವರು ಹೇಳಿರೋ ಒಂದು ಡೈಲಾಗ್ ಹೇಗಿದೆ ಗೊತ್ತಾ? ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆದರೆ ಅದಕ್ಕೆ ಬಲು ಕೋಪ ಬರುವುದು, ಫೋಟೋ ತೆಗೆದ ಪಾಪು ಕೈಯ ಮುರಿದು ಬಿಡುವುದು, ಪಾಪು ಹೆಸರು ಕೇಳಲ್ವಾ ಡೆವಿಲ್ ಎಂದು ಹೇಳಿ ದರ್ಶನ್ ಅವರು ಜೋರಾಗಿ ನಗ್ತಾರೆ. ಜಾಸ್ತಿ ಕುಟ್ಟು ಜಾಸ್ತಿ ಗುಟ್ಟು ಬಿಟ್ಕೊಟ್ಟಿಲ್ಲ. ಈ ಹೊಸ ಡೆವಿಲ್ ಚಿತ್ರಕ್ಕೆ ಕೆಲವು ತಿಂಗಳ ಹಿಂದೆ ಸ್ಕ್ರಿಪ್ಟ್ ಪೂಜೆ ನಡೆದಿತ್ತು. ಸದ್ದಿಲ್ಲದೆ ಈ ಸಿನಿಮಾ ಕೆಲಸಗಳು ಆರಂಭವಾಗಿತ್ತು. ಎಂತ ಹೈಪ್ ಕ್ರಿಯೇಟ್ ಆಗಿತ್ತು ಅಂದ್ರೆ ಕೆಲವು ಎಡಿಟ್ ಮಾಡಿರೋ ಫೋಟೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಇದೇ ಡೆವಿಲ್ ಸಿನಿಮಾದಲ್ಲಿ ದರ್ಶನ್ ಅವರ ಫಸ್ಟ್ ಲುಕ್ ಅಂತಾನೂ ಹಲವರು ಹೇಳ್ಕೊಂಡಿದ್ರು. ಅವೆಲ್ಲ ನಕಲಿ. ಈಗ ಚಿತ್ರತಂಡ ರಿಲೀಸ್ ಮಾಡಿರೋ ಫಸ್ಟ್ ಲುಕ್ ಅಸ್ಲಿ. ಆದ್ರೆ ಈ ಸಿನಿಮಾದ ನಾಯಕಿ ಯಾರು ಅನ್ನೋ ಗುಟ್ಟು ಮಾತ್ರ ಇನ್ನೂ ರಟ್ಟಾಗಿಲ್ಲ. ಚಿತ್ರತಂಡ ಯಾವಾಗ ತಿಳಿಸತ್ತೋ ಕಾದು ನೋಡ್ಬೇಕಿದೆ.